ನಿನ್ನೆ ರಾತ್ರಿ ಯಾವನ ಅಯೋಗ್ಯ ಕುಡ್ದು ಒಂದ್ ಬಾಟ್ಲು ಎಷ್ಟು ಹೋಗ್ಬಿಟ್ಟಿರ್ತಾನೆ ಅದರದ್ದು ಪೀಸ್ಗಳೆಲ್ಲ ಬಿದ್ದಿರುತ್ತೆ ನಿಮ್ಗೆ ಕಾಲ್ ಬೇಕು ನಾನು ಸದ್ಗುಣ ಸಂಪನ್ನ ಎಲೆ ಗಾಜಿನ ಚೂರೆ ಹೊರಗೆಬ್ಬ ಬಾ ಅಂದ್ರೆ ಬರುತ್ತಾ ಮತ್ತೆ ಗಟ್ಟಿ ಮಾಡ ಗಟ್ಟಿ ಮಾತಾಡೋದು ಸ್ವಲ್ಪ ಟೈಟ್ ಆಗಿ ಇಟ್ಕೊಳ್ಳೋದು ಸ್ವಲ್ಪ ಹಾರ್ಶ್ ಆಗಿ ಹೇಳೋ ಅಂಥದ್ದು ಬೇಕು ಹ ಬೇಕು ಯಾಕೆ ಅಂತ ಹೇಳ್ತೀನಿ ಕೇಳಿ ಶೂ ಹಾಕೊಂಡು ಹೋಗೋರು ಕೆಲವೊ ಮನೆ ಮುಂದೆ ನಿಂತಿರ್ತೀರಿ ಅಂತ ಇಟ್ಕೊಳ್ಳೋಣ ಗಾಳಿ ಸೇವನೆನೋ ಸ್ನೇಹಿಗೆ ಯಾರು ಆಟ ಆಡ್ತಿರೋದು ನೋಡೋಣ ಅಂತ ನಾನ್ ಬಂದ್ಬಿಟ್ಟೆ ಅಂತ ಇಟ್ಕೊಳ್ಳೋಣ ಮನೆ ಮುಂದೆ ನಾನು ನೀವು ನೋಡ್ತೀನಿ ನಿಮ್ಮನ್ನು ನೋಡ್ತೀನಿ ನೀವು ಬರ್ತೀರಿ ಅಯ್ಯೋ ಬಂದಿದಾರಲ್ಲ ಗುರುತು ಪರಿಸ್ಥಿತಿ ಇರೋರು ಅಂತ ಚಪ್ಪಲಿ ಶೂ ಏನು ಹಾಕೊಳ್ಳ್ದಲ್ಲೇ ಮನೆಯಿಂದ ಹೊರಗೆ ಬಂದ್ಬಿಡ್ತೀರಿ ಅಂತ ಇಟ್ಕೊಳ್ಳೋಣ ನಿನ್ನೆ ರಾತ್ರಿ ಯಾವನು ಅಯೋಗ್ಯ ಕುಡಿದು ಒಂದ್ ಬಾಟ್ಲೆ ಹೋಗ್ಬಿಟ್ಟಿರ್ತಾನೆ ಅದರದ್ದು ಪೀಸ್ಗಳೆಲ್ಲ ಬಿದ್ದಿರುತ್ತೆ ನಿಮ್ಗೆ ಹಾಲು ಹೋಗ್ಬಿಡ್ತೀನಿ ನನ್ನ ನೋಡ ಬರದಲ್ಲಿ ಚಪ್ಪಲಿ ಶೂ ಹಾಕೊಳದಲ್ಲೇ ಬಂದಿದ್ದು ಕಾಲ್ ಬ್ಕೊಂಡ್ಬಿಡ್ತು ಅಯ್ಯೋ ನಾನು ಯಾವಾಗ್ಲೂ ಶೂ ಚಪ್ಲಿ ಹಾಕೊಂಡೋಗುನು ಇವತ್ತೊಂದಿನ ಹಿಂಗಾಗೋ ಬಿಡ್ತು ನಾನು ಸದ್ಗುಣ ಸಂಪನ್ನ ಎಲೆ ಗಾಜಿನ ಚೂರೆ ಹೊರಗೆಬ್ಬಾ ಬಾ ಅಂದ್ರೆ ಬರುತ್ತಾ ಇನ್ನೊಂದ್ ಸೂಜಿ ಹಾಕ್ಬೇಕು ಬಿದಿಕ್ಬೇಕು ಕಿತ್ ಬಿಸಾಕ್ ಬಿಡ್ಬೇಕು ರಕ್ತ ಬರುತ್ತೆ ಮ್ಯಾಟ್ರಾಲಿಕ್ ಶಟ್ಲು ಎಕುಟ್ಟು ಹೋಯ್ತು ಅಂತ ಇಟ್ಕೊಳ್ಳೋಣ ಇಟ್ ಮೇ ರೀ ಟು ದಿ ಗ್ಯಾಂಗ್ರಿನ್ ಅಂಡ್ ಒನ್ ಮೆ ಲೂಸ್ ದಿ ಲೈಫ್ ಸೊ ಸ್ಪಾರ್ಕ್ ನೆಗ್ಲೆಕ್ಟೆಡ್ ಬರ್ನ್ಸ್ ದಿ ಹೌಸ್ ಅಂತ ಒಂದು ಪಠ ಇತ್ತು ನಮ್ದು ಇಂಗ್ಲಿಷ್ ನಲ್ಲಿ ಸ್ಟಿಚ್ ಇನ್ ಟೈಮ್ ಸೇರ್ಸ್ ದಿ ನೈನ್ ಅಂತ ಇಂಗ್ಲಿಷ್ ಇಂಗ್ಲಿಷ್ ಗಾದೆ ಸ್ಟಿಚ್ ಇನ್ ಟೈಮ್ ಸೇರ್ಸ್ ದಿ ನೈನ್ ಅಂತ ಸೊ ಈ ಸಂದರ್ಭದಲ್ಲಿ ಬಿಸಿ ಮಾಡಿದ್ದಾಗ ನಾವು ತಟ್ಟೆ ಹೋದ್ರೆ ಟೂ ವೀಕ್ಸ್ ಇನ್ ದಿ ಮೈ ಇನ್ ದಿ ಇನ್ ದಿ ಕಾಮನ್ ಪ್ಯಾರಲೈನ್ಸ್ ಆಫ್ ದಿ ಹೈಕೋರ್ಟ್ ಇಸ್ ಟೆನ್ ಇಯರ್ಸ್ ಅಂತ ಟೂ ತೌಸಂಡ್ ಟ್ವೆಲ್ವಲ್ಲಿ ಟೂ ತೌಸಂಡ್ ಲೆವೆನ್ ಅಲ್ಲಿ ಟೂ ವೀಕ್ಸ್ ಅಂತ ಅಡ್ಜೆಂಡ್ ಆಗಿದ್ದು ಇಂಗ್ ಲಿಸ್ಟೆಡ್ ಬಿಫೋರ್ ದಿಸ್ ಕೋಟ್ ಓನ್ಲಿ ಇನ್ ಟ್ವೆಂಟಿ ಟ್ವೆಂಟಿ ತ್ರೀ ಸೆಪ್ಟೆಂಬರ್ ಐ ಮೈ ರಾಂಗ್ ಇನ್ ಸೇವಿಂಗ್ ಟೂ ವೀಕ್ಸ್ ಇಸ್ ಟು ಟೆನ್ ಇಯರ್ಸ್ ಸೊ ಅದು ಬಂದಾಗ ಹಿಡ್ದಾಗ ಮಾಡಿಬಿಟ್ರೆ ಆಗತ್ತೆ ಎಷ್ಟೋ ಜನ ಬೆಳಗ್ಗೆ ಬರ್ತಾ ಇದ್ದಾರೆ ಇಲ್ಲೆಲ್ಲ ಬೇಗ ಬೇಗ ತೀರ್ಮಾನ ಆಗ್ತಾ ಇದೆ ಅಂತ ತಿಳ್ಕೊಂಡು ನಮ್ದು ತಗೊಳ್ಳಿ ಇಲ್ಲಿ ಎರಡು ಸಾವಿರದ ಆರು ಏಳು ನೆಮ್ಮದ್ ತಗೊಂಡ್ಬಂದ್ರೆ ಹೇಳ್ತಾ ಇದ್ದೀನಿ ಇವನ್ ಎಂಟು ಕೂಡ ಓಕೆ ಅಂತ ಹೇಳ್ತಾ ಇದ್ದೀನಿ ಒಂಬತ್ತು ಬಂದ್ರೆ ನಿರ್ದಾಕ್ಷಿಣ್ಯವಾಗಿ ಬೇಡಪ್ಪ ಅಂತ ಹೇಳ್ತಾ ಇದ್ದೀನಿ ಅವರೆಲ್ಲ ಬೇಜಾರು ಪಟ್ಕೊಂಡು ಹೋಗ್ತು ಏನು ಒಂಬತ್ತನೇ ಇಸ್ವಿ ತಗೊಳ್ಳಲ್ಲ ಅಂತ ಆರನೇ ಇಸ್ವಿದೇ ಅಲ್ಲ ಐದನೇ ಇಸ್ವಿದೆ ಮುಗಿಯಲ್ಲ ಇನ್ನು ಆರನೇ ಇಸ್ವಿದೆ ಮಾಡೋದು ನಾನು ಆಗಷ್ಟು ಮಾಡೋಣ ಹಳಬರು ಜಾಗ ಬಿಟ್ಕೊಟ್ರೆ ಹೊಸಬ್ರ ಜಾಗ ಆಗತ್ತೆ ನೋ ಕೇಸ್ ಬಿಕಮ್ ಈಗ ಏನಾಗಿದೆ ನಮ್ಮಲ್ಲಿ ಅಂದರೆ ನ್ಯೂ ಕೇಸ್ ಬಿಕಮ್ಸ್ ಓಲ್ಡ್ ನಾಟ್ ಬಿಕಾಸ್ ಇಟ್ ಇಸ್ ಓಲ್ಡ್ ಕೇಸ್ ಬಟ್ ಬಿಕಾಸ್ ಆಫ್ ದಿ ಓಲ್ಡ್ ಕೇಸ್ ಇಟ್ ಬಿಕಮ್ಸ್ ಓಲ್ಡ್ ವಾಟ್ ಟು ಡೂ ದೇರ್ ಫೋರ್ ಎಸ್ ಅರ್ಧವಾಗ್ ಮಾಡೋಣ ಆಗದೆ ಇಲ್ಲ ನಾನೇ ಗುತ್ತಿಗೆ ತಗೊಂಡಿಲ್ಲ ಎಲ್ಲ ಆರ್ ಎಫ್ ಎ ಮಾಡಿಕೊಡ್ತೀನಿ ಅಂತ ಅಲ್ವಾ ವಾಟ್ ಈಸ್ ಪರ್ಮಿಸಬಲ್ ವಾಟ್ ಈಸ್ ಅವೈಲಬಲ್ ವಾಟ್ ಈಸ್ ಇನ್ ಮೈ ಲಿಮಿಟ್ ವಾಟ್ ಈಸ್ ಇನ್ ಮೈ ರೀಚ್ ಐ ಕ್ಯಾನ್ ಆಲ್ವೇಸ್ ಡೂ ಮಾಡಿಸ್ಬಿಡು ಅದಾಗ್ಲಿಲ್ಲ ಅಂದ್ರೆ ಜಜ್ಮೆಂಟ್ ಬರೆಯೋಣ ಇಟ್ಸ್ ಅ ಗುಡ್ ಜಜ್ಮೆಂಟ್ ರಿಟರ್ನ್ ಎಸ್ ದಿನೇಶ್ ರಾವ್ ಏನಾಯ್ತು ಇದಮ್ಮ ಎಲ್ಲಪ್ಪ ಎಲ್ಲಪ್ಪ ಪೂರ್ತಿ ಹೆಗಡೆ ಎಲ್ಲಿ ತಹಶೀಲ್ದಾರ್ ಹ್ಮ್ ನೀವೇ ಕಳ್ಸಿಬಿಟ್ರ ಬೇಡ ಹೋಗು ಅಂತ ಎರಡು ಕೋಟ್ ಇದೆ ಇสี ಆಗ್ಲಿ ಇತ್ಯಾದಿ ಒಂದು ಒಂದು ಕ್ಯಾರ್ದು ಸತಿ ಕಡೀರಿಯಾ ಅದು ಇಷ್ಟ ಇದೆ ಅವ್ರು ಒಂದು 20% ಫೋನ್ ಮಾಡಿದ್ರು ಅವ್ರು ಉತ್ತರ ಲೆಕ್ಕಾರೆ ಈ ಶಾಪ್ ಯಾರ್ ಪಾಪಾ ಡಿಸಿ ಅವರು ಬಂದಿದಾರಾ ಇಲ್ಲಿ ಇಲ್ಲ ಬಂದಿದಾರಾ ಅಂದೆ ಅಂಗಾರ್ ನೀವೇ ಬೆಳಗ್ಗೆ ಪೋರ್ಟ್ ಬರಬೇಡ ಅಂತ ಹೇಳಿದಿರಿ ಧನ್ಯವಾದ ಮಾಡಿದ್ದೆ ಅಂತ ಆಲ್ ರೈಟ್ ಮೆಂಡ್ಯೂ ನೆನ್ನೆ ನೀವು ಹೇಳ್ದಂಗಿಲ್ಲ ಜಾಗ ಕಳ್ದಿಲ್ಲ ಹ್ಮ್ ಆಯ್ತು ಎರಡನ್ನು ಮಾಡಿಕೊಡಿ ಶ್ರೀ ಸ್ಫೂರ್ತಿ ಹೆಗಡೆ ಕೌನ್ಸಿಲ್ ಫಾರ್ ಲರ್ನೆಡ್ ಅಡ್ವೊಕೇಟ್ ಅಡಿಷನಲ್ ಅಡ್ವೊಕೇಟ್ ಜನರಲ್ ಅಡಿಷನಲ್ ಗರ್ಮೆಂಟ್ ಎಚ್ ಜಿ ಪಿ ಎಚ್ ಜಿ ಪಿ ಸಿಕ್ಸ್ ಶಾರ್ಟ್ ಅಕಾಮಡೇಷನ್ ಟು ಫರ್ನಿಶ್ ದಿ ರೆಕಾರ್ಡ್ಸ್ ಮ್ಯಾಟರ್ ಆನ್ ಟ್ವೆಂಟಿ ಸೆಕೆಂಡ್ ಸೆಪ್ಟೆಂಬರ್ ಹುಡುಕ್ಸಿ ನಿಮಗ್ ಬಿಟ್ಟಿದ್ದು ನಾನನ್ನೆಲ್ಲ ಯಾಕೆ ಕೇಳ್ತೀರಾ ನಿಮ್ ಕೈಲಿ ಆಗಲ್ಲ ಹೇಳಿ ನಾವು ಬೇಕಾದ್ರೆ ಅರ್ಧ ಗಂಟೆಲಿ ತರಿಸ್ತೇನೆ நம் கைலாக நான் ஆம்திட் அந்த கைல ஆகல அந்த நான் தர்னேன் இல்லை ಎಲ್ಲ ಸಿಗತ್ತೆ ನಿಮ್ಗ ತಾನೆ ಕತೆ ಧಾರವಾಡದ್ದು ಗೆದ್ಲು ಹಂಗೆ ವಾಪಸ್ ಫೈಲ್ ಫೈಲ್ನ ಹೇಳಿದ್ನ ಇಲ್ಲೋ ಹಂಗೆ ಬರುತ್ತೆ ಅಲ್ಲ ಸರ್ಕಾರ ಯಾವಾಗ್ಲೂ ಅಷ್ಟೆ ಸ್ವಲ್ಪ ನಿಷ್ಕ್ರಿಯ ಗೊತ್ತಾಯ್ತಲ್ಲ ಅದಕ್ಕೆ ಅವಾಗವಾಗ ಒಂಚೂರ್ ಚೂರು ಹ್ಮ್ ಮಾಡ್ತಾ ಇರ್ಬೇಕು గతాయితల్ అదే అది ఎత్తుకు ఇల్ హోద్రె కట్సోర్ ఆస్కి హాస్పిటత్ ప్లీజ్ ఏన్ చంద్రచూడు అదే అంత నిడుగ్ నేన్ మలి పార్ట్ ఆర్డ్ మ్యాటర్ కనప్ప ఆర్గ్యుమెంట్ మంతే హుడ్గ ஏன்ட் பார்த்தே அவரு அதுதோட்டே ஆர்ஜி அந்த மத்ன அட் ரிவெஸ்ட் ஆஃப் எம் ரிலீஸ் திஸ் மை நைன் ಏನ್ ಮಾಡಕ್ಕಾಗತ್ತೆ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಓಲ್ಡ್ ಮ್ಯಾಟ್ರ್ ಇದೆ ಇಪ್ಪತ್ತ್ ಮೂರು ಡಿಸ್ಮಿಸ್ ಮಾಡಿದ್ರೆ ನೀವು ಬೇಜಾರು ಮಾಡ್ಕೊಳ್ಳೋದು ಕರೆಕ್ಟ್ ಎರಡ್ಲ ಎರಡ್ ಸಾವಿರದ ಆರು ಏಳು ಎಂಟು ಮಾಡದೆ ಹೋದ್ರೆ ಹೆಂಗಾಗತ್ತೆ ವಿ ಮಸ್ಟ್ ಇನ್ಸಿಸ್ಟೆಂಟ್ ಅಂಡ್ ಗೆಟ್ ಇಟ್ ಡನ್ ಅದರ್ವೈಸ್ ಇಟ್ ವಿಲ್ ನಾಟ್ ಡಿಸ್ಮಿಸ್ ಫಾರ್ ನಾನ್ ಪ್ರಾಸಿಕ್ಯೂಷನ್ ಮಾಡೋದು ನನಗೆ ವೈಯಕ್ತಿಕವಾಗಿ ಇಷ್ಟ ಇಲ್ಲ ವೈಯಕ್ತಿಕವಾಗಿ ಇಷ್ಟ ಇಲ್ಲ ಎಸ್ ಪ್ಲೀಸ್